Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸಂಡೇ ಬಂದು ರ್ಯಾಪಿಡೋದಲ್ಲಿ ಪಾರ್ಸಲ್ ಡೆಲಿವರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಆನ್ ಮಾಡಿದ ತಕ್ಷಣ ಒಂದು ಆರ್ಡ್ರ್ ಸಿಕ್ಕಿದೆ, ಪಾರ್ಸಲ್ ಡೆಲಿವರಿ. ಇಲ್ಲಿ ಮೈಸೂರು ರೋಡಿಂದ ಪೀಣ್ಯಾಗ ಒಂದು ಆರ್ಡ್ರ್ ಬಿದ್ದಿದೆ. ಪೋರ್ಟರ್ಗೂ ಮತ್ತು ರ್ಯಾಪಿಡೋ ಪಾರ್ಸಲ್ ಡೆಲಿವರಿಗೂ ಎಷ್ಟು ವ್ಯತ್ಯಾಸ ಅಮೌಂಟ್ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ತುಂಬ ಜನ ನೀವು ಪೋರ್ಟರಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ, ಪೋರ್ಟರಲ್ಲಿ ಜಾಸ್ತಿ ಕೊಡ್ತಾನ ಅಥವಾ ರ್ಯಾಪಿಡೋದಲ್ಲಿ ಅಮೌಂಟ್ ಜಾಸ್ತಿ ಕೊಡ್ತಾನ ಅನ್ನೋದು ಡೌಟ್ ಇರುತ್ತೆ ಕಿಲೋಮೀಟ್ರಿಗೆ. ಬನ್ನಿ ಇವಾಗ ಕಂಪೇರ್ ಮಾಡಿ ನೋಡೋಣ ಎಷ್ಟು ಅಮೌಂಟು ಡಿಫ್ರೆನ್ಸ್ ಬರುತ್ತೆ, ಪೋರ್ಟರಲ್ಲಿ ಜಾಸ್ತಿ ಬರುತ್ತಾ ಅಥವಾ ರ್ಯಾಪಿಡೋದಲ್ಲಿ ಜಾಸ್ತಿ ಬರುತ್ತಾ ಅಮೌಂಟು ಅನ್ನೋದನ್ನ ಈ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಬನ್ನಿ ಇವಾಗ ಒಂದು ಆರ್ಡ್ರ್ ಬಿದ್ದಿದೆ, ಇಲ್ಲಿಂದ ಒಂದು ತ್ರೀ ಫಿಫ್ಟಿ ಮೀಟರ್ಸ್ ಅಷ್ಟೇ ಇರೋದು, ಪಿಕಪ್ ಮಾಡ್ಕೊಳ್ಳೋಣ. ಇನ್ನು ಇವತ್ತೆಲ್ಲ ಫುಲ್ಲು ಸಂಡೇ ಅಲ್ವಾ, ಶಾಪಿಂಗ್ ಮಾಡ್ತಾಯಿದ್ದಾರೆ ಎಲ್ಲರೂ. ಇಲ್ಲಿ ಮೈಸೂರು ರೋಡು ಟೋಲ್ ಗೇಟ್ ಹತ್ರ ಫುಲ್ ಶಾಪಿಂಗ್ ನಡೀತಾ ಇದೆ ನೋಡಿ. ಎಲ್ಲ ಹಬ್ಬ ಇದೆಯಲ್ಲ, ಎಲ್ಲ ಪರ್ಚೇಸ್ಗಳೆಲ್ಲ ಮಾಡ್ತಾ ಇದ್ದಾರೆ ಹಬ್ಬಕ್ಕೆ. ಏನು ಐಟಮ್ ಕೊಡ್ತಾರೆ ನೋಡೋಣ ಬನ್ನಿ. ಲಾಸ್ಟ್ ವೀಕ್ದು ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ, ಹೊಸೂರ್ಗೆ ಹೋಗಿದ್ದು. ಆ ವಿಡಿಯೋಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ thank you ಹೇಳ್ತೀನಿ. ಅದೇ ಥರ ಆರ್ಡ್ರು ಎಲ್ಲ ದಿನವೂ ಸಿಗುತ್ತೆ ಅಂತ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇವತ್ತೂ ಕೂಡ ನಾನು ಪೋರ್ಟರು ಮತ್ತು ರ್ಯಾಪಿಡೋ ಎರಡೂ ಆನ್ ಮಾಡ್ಕೊಂಡಿದ್ದೀನಿ. ಆದರೆ ಪೋರ್ಟರಲ್ಲಿ ಒಂದು ಆರ್ಡ್ರು ಕೂಡ ಬಂದಿಲ್ಲ. ಅರ್ಧ ಗಂಟೆ ಆಯಿತು ನಾನು ಆನ್ ಮಾಡಿಕೊಂಡು. ನೋಡಿ ಇಲ್ಲಿ ಯಾವ ಥರ ಗಲ್ಲಿ ಇದೆ ಅಂತ. ಈ ಗಲ್ಲಿ ಒಳಗೆ ನಾನು ಹೋಗ್ಬೇಕು ಇವಾಗ ಪಿಕಪ್ ಮಾಡ್ಕೊಳ್ಳೋಕ್ಕೆ. ಇಲ್ಲೇ ರೋಡ್ ತೋರಿಸ್ತಾ ಇದೆ. ಲೊಕೇಶನ್ ಬಂದಿದ್ದೀನಿ, Azad Nagar, Chamarajpet, Mysuru road. Okay, customer call ಮಾಡೋಣ. ಇದು ಸ್ವಿಗ್ಗಿ ಜೀನಿ ಆರ್ಡರ್, ಇದು ಪಾರ್ಸಲ್ ಆರ್ಡರು. ಸ್ವಿಗ್ಗಿ ಅವರು ಲಿಂಕ್ ಆಗಿ ಮಾಡ್ತಾ ಇರೋದು ಇದು. ಅದಕ್ಕೆ ಕಸ್ಟಮರ್ ನಂಬರು ಬಂದಿದೆ, ನೋಡೋಣ, ಕಾಲ್ ಮಾಡೋಣ.
ಹೇಳಿ.
ಹಾಂ ಸರ್, ಸ್ವಿಗ್ಗಿಯಿಂದ.
ಹ್ಞೂ, ಎಲ್ಲಿದ್ದೀರಾ?
ಹಾಂ ಸರ್, ಇಲ್ಲಿ ಮಂಜುನಾಥ ನಿಲಯ ಅಂತ ಇದೆ, ಅಲ್ಲಿದ್ದೀನಿ.
ಒಂದೇ ನಿಮಿಷ ಇರಿ, ಬಂದೆ, ಒಂದೇ ನಿಮಿಷ.
ಹಾಂ ಬನ್ನಿ ಸರ್, ಕೆಳಗಡೆ ಇದ್ದೀನಿ.
ಹಾಂ.
ಇದು ಬಂದು ಸ್ವಿಗ್ಗಿ ಅವ್ರದ್ದು ಫುಡ್ ಆರ್ಡರು ಬೀಳುತ್ತೆ ಮತ್ತು ಪಾರ್ಸಲ್ ಆರ್ಡರ್ ಬೀಳುತ್ತೆ. ಸ್ವಿಗ್ಗಿಯಲ್ಲಿ ಜೀನಿ ಅಂತ ಬರುತ್ತೆ, ಯಾರ್ಯಾರು ಗೊತ್ತಿರುತ್ತೆ. ಮತ್ತು ರ್ಯಾಪಿಡೋದವ್ರದ್ದು ಪಾರ್ಸಲ್ ಅಂತ ಇದೆ. ಇಲ್ಲಿ ಬಂದು ನಾವು ಅರೈವ್ಡ್ ಕೊಟ್ಟ ಮೇಲೆ ಗೊತ್ತಾಗೋದು ಇದು ಸ್ವಿಗ್ಗಿದ ಅಥವಾ ರ್ಯಾಪಿಡೋದ ಅಂತ. ಇದರಲ್ಲಿ ಸ್ವಿಗ್ಗಿ ಅವರು ಜೀನಿ ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ. ಇದು ಚೆನ್ನಾಗಿದೆ, ಎಲ್ಲ ಆರ್ಡ್ರ್ ಬರ್ತಾ ಇದೆ ಇದರಲ್ಲೂ ಪಾರ್ಸಲ್ ಆರ್ಡ್ರುಗಳು. ಸ್ವಿಗ್ಗಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಸಿಗ್ಬೋದು ಇದರಲ್ಲಿ ಅರ್ನಿಂಗ್ಸು, ಆದರೆ ರ್ಯಾಪಿಡೋಗೆ ಲಿಂಕ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಸಿಗ್ಬೋದು. ಆ ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಅಮೌಂಟ್ ಕೊಡ್ತಾ ಇದ್ದಾರೆ ಅಂತ. ಬನ್ನಿ ಐಟಮ್ ಏನು ಕೊಡ್ತಾರೆ ನೋಡೋಣ. ಸರ್ ಓ ಟಿ ಪಿ ಏನೂ ಇಲ್ಲ ಅಲ್ಲ?
ಟಿ
O T P ಏನಿದೆ? ಓ, ಸ್ವಿಗ್ಗಿ ಅಲ್ವಾ? ಓಕೆ. ಏನಿದೆ sir item? Power bank. Okay, amount ಅಲ್ಲೇ ಪೇ ಆನ್ಲೈನ್ ಅಲ್ಲ? ಓಕೆ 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 ಈ ಸ್ವಿಗ್ಗಿ ಜೀನಿ ಆರ್ಡರಲ್ಲೆಲ್ಲ ಆನ್ಲೈನಲ್ಲಿ ಪೇ ಆಗೋಗಿರುತ್ತೆ, ಆ ತಲೆನೋವು ಇರಲ್ಲ, ಎಲ್ಲ ಆನ್ಲೈನಲ್ಲಿ ಅಮೌಂಟ್ ಬಂದ್ಬಿಡುತ್ತೆ. ಹದಿನಾರು ಕಿಲೋಮೀಟ್ರ್ ಇದೆ, ಎಷ್ಟು ಅಮೌಂಟ್ ಕೊಡ್ತಾರೆ ಅಂತ ಅಲ್ಲೇ ತೋರಿಸ್ತೀನಿ ನಿಮಗೆ. ಓಕೆನಾ? ಇಲ್ಲಿಂದ ಹೋಗೋಕ್ಕೆ ಮೂವತ್ತು ನಿಮಿಷ ಬೇಕಾಗುತ್ತೆ. Peenya Peenya first phase. Okay, ಅಲ್ಲಿಗೋಗಿ reach ಆದಮೇಲೆ ನಿಮಗೆ ಸಿಗ್ತೀನಿ. ಅದ್ರ ಮಧ್ಯೆ ನನಗೇನಾದ್ರು ಪೋರ್ಟರ್ ಆರ್ಡ್ರ್ ಸಿಕ್ಕಿದ್ರೂ ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಈ ಕ್ಯಾಮ್ರಾ ಕೂಡ ಈ ಬಿಸಿಲಿರೋದ್ರಿಂದ ಸ್ವಲ್ಪ ಹೀಟಾಗೋಗುತ್ತೆ ಜಾಸ್ತಿ ರನ್ನಿಂಗಲ್ಲಿದ್ದರೆ, ಆವಾಗ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ. ಗೋಪುರದಲ್ಲಿ ಅದೊಂದು ಪ್ರಾಬ್ಲಮ್ ಇದೆ, ಹೀಟಾಗಿ ಆಫ್ ಆಗೋ ಪ್ರಾಬ್ಲಮ್. ಇಲ್ಲಿಂದ ಹದಿನಾರು ಕಿಲೋಮೀಟ್ರು ಮೂವತ್ತು ನಿಮಿಷ ಅಂದರೆ ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷ, ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಅಲ್ಲಿ ರೀಚ್ ಆಗಿರ್ತೀನಿ. ಅಷ್ಟರೊಳಗೆ ನನಗೆ ಪೋರ್ಟರಲ್ಲಿ ಯಾವ್ದಾದ್ರು ಆರ್ಡ್ರ್ ಸಿಕ್ಕಿದ್ರೆ ಎತ್ಕೊಂಡು ಹೋಗೋಣ ಅದನ್ನು. ಬನ್ನಿ ಹೋಗೋಣ. ಮೂವತ್ತೈದು ನಿಮಿಷಗಳ ನಂತರ ಇವಾಗ ಲೊಕೇಶನ್ ಬಂದು ರೀಚ್ ಆಗಿದ್ದೀನಿ. ಯಾವುದೋ ಅಪಾರ್ಟ್ಮೆಂಟ್ ತೋರಿಸ್ತಾ ಇದೆ, ಮೇಘ ಕಮಲ ರೆಸಿಡೆನ್ಸಿ, ಕರೆಕ್ಟಾಗಿದೆ. ಫ್ಲ್ಯಾಟ್ ನಂಬರ್ ಹೇಳ್ಬೇಕಾ? ಫ್ಲ್ಯಾಟ್ ನಂಬರ್ ಹಾಕಿಲ್ಲ ಅವರು.
ಫೋನ್ ಮಾಡಿ.
ಮಾಡಿ ಇಲ್ಲಿಗೆ ಬರ್ತಾರಾ? ಹಲೋ, ನೋಡ್ತಾ ಇದ್ದೀರಾ? ಅಲ್ಲಿ ನೋಡ್ತಾ ಇದ್ದಾರೆ ನೋಡಿ ಅವರು. ಇಲ್ಲ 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 ಇದ್ದಾರೆ. ಹಾಂ, ಓಕೆ, thank you sir. ಆಯಿತು.
ಇನ್ನೂರ ಹತ್ತಾ?
ಓಕೆ, ಈ ಆರ್ಡ್ರಿಗೆ ಎಷ್ಟು ಕೊಟ್ಟಿದ್ದಾರೆ ನೋಡೋಣ. ಆನ್ಲೈನ್ ಪೇಡ್ ಆಗಿದೆ ನೂರ ಅರವತ್ತೈದು ರೂಪಾಯಿ ನೋಡಿ. ಲಾಸ್ಟ್ ಆರ್ಡರು ಹದಿನಾರು ಕಿಲೋಮೀಟ್ರಿಗೆ ನೂರ ಅರವತ್ತೈದು ರೂಪಾಯಿ ಕೊಡ್ತಾಯಿದ್ದಾರೆ. ಇದೇ ನೀವು ಪೋರ್ಟರಲ್ಲಿ ಬಂದಿದ್ದರೆ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಆ ಥರ ಬರ್ತಾಯಿತ್ತು ಆರ್ಡ್ರುಗಳಿಗೆ. ನೋಡಿ, ಇದು ಬೇಸ್ ಪ್ರೈಸ್ ಬಂದು ಇಪ್ಪತ್ತೈದು ರೂಪಾಯಿ ಮಿನಿಮಮ್ ಆರ್ಡ್ರು, ಡಿಸ್ಟೆನ್ಸ್ ಫೇರ್ ಬಂದು ನೂರ ನಲ್ವತ್ತು ರೂಪಾಯಿ. ಇದೆರಡು ಸೇರಿ ನೂರ ಅರವತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಕೊಡ್ತಾಯಿದ್ದಾರೆ. ನಿಮಗೆ ಗೊತ್ತಾಗುತ್ತೆ ಅಲ್ವಾ ಇವಾಗ ಪೋರ್ಟರಲ್ಲಿ ಜಾಸ್ತಿ ಬರ್ತಾಯಿದೆಯಾ ರ್ಯಾಪಿಡೋದಲ್ಲಿ ಜಾಸ್ತಿ ಬರ್ತಾಯಿದೆಯಾ ಅಂದರೆ, ಇದು ರ್ಯಾಪಿಡೋದಲ್ಲಿ ಜೀನಿ ಆರ್ಡರು. ರ್ಯಾಪಿಡೋದಲ್ಲಿ ಜಾಸ್ತಿ ಬಂದಿದ್ದರೆ, ಅಂದರೆ ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರ್ ಬಂದಿದ್ದರೆ ನಿಮಗೆ ಇದು ಇನ್ನೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಬರ್ತಾಯಿತ್ತು ಅಂತ ಅಂದ್ಕೊಳ್ತೀನಿ. ಅಂದರೆ ನೂರ ಎಂಬತ್ತು ರೂಪಾಯಿ ಇನ್ನೂರು ರೂಪಾಯಿ ಹತ್ರ ಬರ್ತಾಯಿತ್ತು. ನೋಡೋಣ ಬೇರೆ ಯಾವ್ದಾರು ಆರ್ಡ್ರ್ ಸಿಗುತ್ತಾ ಅಂತ. ಇವತ್ತು ಸಂಡೇ ಅಲ್ವಾ, ನೋಡೋಣ, ಆರ್ಡ್ರುಗಳು ಕಮ್ಮಿ. ಪೋರ್ಟರಲ್ಲಿ ನಾನು ಅಲ್ಲಿಂದ ಆರ್ಡ್ರ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಆನ್ ಮಾಡಿಕೊಂಡು. ಯಾವುದು ಆರ್ಡ್ರ್ ಬರ್ತಾಯಿಲ್ಲ. ನೋಡೋಣ, ಇಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಯಾವ್ದಾರು ಆರ್ಡ್ರ್ ಸಿಗ್ಬೋದಾ, ವೆಯ್ಟ್ ಮಾಡೋಣ.
ಓಕೆ, ಇಲ್ಲಿಂದ ಬೈಕ್ ಟ್ಯಾಕ್ಸಿ ಒಂದು ಆರ್ಡ್ರ್ ಬಿದ್ದಿದೆ, ಕರ್ಕೊಂಡು ಹೋಗೋಣ ಅವ್ರನ್ನ. ಇಲ್ಲೇ ಬುಕ್ ಮಾಡಿದ್ದಾರೆ, ಕಾಲ್ ಮಾಡಬೇಕು ಅವ್ರಿಗೆ. ಓಕೆ, ಇಲ್ಲಿಂದ ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ ಕಸ್ಟಮರ್ದು, ಪಿಕಪ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ ಡ್ರಾಪ್ ಇರೋದು ಬಸವೇಶ್ವರ ನಗರಕ್ಕೆ. ನಾನು ಆಲ್ರೆಡಿ ಲಗ್ಗೆರೆಗೆ ಬಂದುಬಿಟ್ರೆ ಅಲ್ಲಿಂದ ಆರ್ಡ್ರ್ ಇಲ್ಲ ಇಲ್ಲ ಅಂದ್ಕೊಂಡು ಇಲ್ಲಿವರೆಗೂ ಬಂದೆ, ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಂತ. ಇಲ್ಲಿ ಬಂದಮೇಲೆ ಬೈಕ್ ಟ್ಯಾಕ್ಸಿ ಆರ್ಡ್ರ್ ಬಿದ್ದಿದೆ, ಅರೈವ್ಡ್ ಕೊಡೋಣ. ರ್ಯಾಪಿಡೋದಲ್ಲಿ ವಾಟ್ಸ್ ಹೊಸ ಅಪ್ಡೇಟ್ ಬಂದಿದೆ ನೋಡಿ, ತ್ರೀ ಮಿನಿಟ್ಸ್ ವೇಟಿಂಗ್ ಟೈಮು, ಅದಾದಮೇಲೆ ಎಕ್ಸ್ಟ್ರಾ ವೇಟಿಂಗ್ ಚಾರ್ಜಸ್ ಬರುತ್ತೆ ಅಂತ ಹಾಕಿದ್ದಾರೆ. ನಾವು ಹೋಗಿ ಅರೈವ್ಡ್ ಕೊಟ್ಟ ಮೇಲೆ ಕಸ್ಟಮರ್ ಬರೋದು ಲೇಟ್ ಮಾಡಿದ್ರೆ ವೇಟಿಂಗ್ ಚಾರ್ಜಸ್ ಸಿಗುತ್ತೆ ಇನ್ಮೇಲೆ. ರ್ಯಾಪಿಡೋನಾ? ಓ ಟಿ ಪಿ ಹೇಳಿ.
Six eight zero nine.
ಇಲ್ಲ ಬಿಡಲ, ಫಾರ್ಟಿ ಒನ್ ಆಗಿದೆ. Thank you. Okay, ಈ ಆರ್ಡ್ರಿಗೆ ಫಾರ್ಟಿ ಒನ್ ಅಂತ ಕೊಟ್ಟಿದ್ದಾರೆ. ಸ್ಕ್ಯಾನರಲ್ಲಿ ಪೇಮೆಂಟ್ ಮಾಡಿಸ್ಕೊಂಡ್ರೆ ಅಂದರೆ ಮಾಡಿಸ್ಕೊಂಡೆ ಮೂವತ್ತೈದು ರೂಪಾಯಿ ಬಂದಿದೆ ಈ ಆರ್ಡ್ರಿಗೆ. ಒಂದು ಫುಡ್ ಆರ್ಡ್ರ್ ನೋಡಿ ಆಟೋಮೆಟಿಕ್ ಎತ್ಕೊಂಡ್ಬಿಟ್ಟಿದೆ ನಿಮಗೆ. ಒಂದು ಫುಡ್ ಆರ್ಡ್ರ್ ಇದೆ ಎಂಪೈರ್ ಹೋಟೆಲಲ್ಲಿ, ಫುಡ್ ಆರ್ಡ್ರ್ ಎತ್ಕೊಂಡೆ ಇವಾಗ. ಅದು ತೋರ್ಸೋಕೆ ಹೋದೆ ಹಾಗೆ ಟಕ್ಕಂತ ಕ್ಲಿಕ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಕ್ಯಾನ್ಸಲ್ ಮಾಡಿದ್ರೆ food order five hundred rupees fine ಹಾಕ್ಬಿಡ್ತಾರೆ. ಮೂವತ್ತು ರೂಪಾಯಿ ಅಂದರೆ ಇಲ್ಲೇ ಹತ್ತಿರ ಇರುತ್ತೆ, ಒಂದು ಒಂದೂವರೆ ಕಿಲೋಮೀಟ್ರ್ ಒಳಗಡೆ. ಪೋರ್ಟರಲ್ಲಿ ಆರ್ಡ್ರ್ ಬರ್ತಾ ಇದೆ ಬಸವೇಶ್ವರ ನಗರದಲ್ಲಿ. ಪೋರ್ಟರ್ ಬಂದು ನೂರ ಮೂವತ್ತೆಂಟು ರೂಪಾಯಿ ತೋರಿಸ್ತು. ಇಲ್ಲೇ ಶ್ರೀಗಂಧ ಕಾವಲು ಅಂದರೆ ನಾಗರಬಾವಿಗೆ ಡ್ರಾಪ್ ಇರೋದು, ಇಲ್ಲೇ ಪಿಕಪ್ ಮಾಡ್ಕೊಬಿಡೋಣ. ಅಲ್ಲಿವರೆಗೂ ಫುಡ್ ಆರ್ಡರ್ ರೆಡಿ ಆಗ್ತಿರುತ್ತೆ. ಇವಾಗ ಫುಡ್ ಆರ್ಡರ್ ರೆಡಿ ಆಗೋವರೆಗೂ ಇದನ್ನೇ ಪಿಕಪ್ ಮಾಡ್ಕೊಬಿಡೋಣ. ಇದು ಬಂದು ಪಿಕಪ್ಪು ಇನ್ನು ಇನ್ನೂರೈವತ್ತು ಮೀಟ್ರ್ ಇದೆ ಇಲ್ಲಿಂದ, ಇಲ್ಲೇ ಲೊಕೇಶನ್ನು. ಕ್ಯಾಶ್ ಅಲ್ಲೇ ಕೊಡ್ತಾರಾ
ನವೀನ, ಪೇಮೆಂಟ್ ಎಷ್ಟು ಕೇಳೋದು?
ಸರ್? ಹೇಳಿ.
ಹಾಂ, ಪೇಮೆಂಟ್ ಅಲ್ಲೇ ಇಸ್ಕೊಂಬಿಡಿ.
ಅಲ್ಲೇ ಇಸ್ಕೊಳ್ಳಾ? Okay sir, okay.
ಈಗ ಅಲ್ಲಿ ಅಂಗಡಿಲಿ ಇಸ್ಕೊಳ್ಳಿ.
ಅಂಗಡಿಲೇ ಇಸ್ಕೊಳ್ಳಾ? ಒಂದು ನಿಮಿಷ, ಇಲ್ಲೇ ಕೊಡ್ತಾರಂತೆ ಪೇಮೆಂಟ್. ನೂರ ಮೂವತ್ತೆಂಟು
ಹಾಂ, ಓಕೆ, ಅಲ್ಲೇ ಇಸ್ಕೊಳ್ಳಿ.
ನೂರ ಮೂವತ್ತೆಂಟು ಆಗಿದೆ. ಓಕೆ ಸರ್, ಆಯ್ತು. ಓಕೆ, ಐಟಮ್ ಪಿಕಪ್ ಆಯಿತು ಫುಡ್ ಆರ್ಡರ್ದು. ಡ್ರಾಪ್ ಲೊಕೇಶನ್ ಎಲ್ಲಪ್ಪ ಇದು, ಅರ್ಧಕ್ಕೆ ನಿಂತ್ಕೊಬಿಟ್ಟಿದೆ ಸ್ಟ್ರಕ್ಕಾಗಿ. ಒಳ್ಳೆ ಕತೆ ಆಯ್ತಲ್ಲ.
ಓಕೆ, ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ ಡ್ರಾಪು. ಎರಡು ಕಿಲೋಮೀಟ್ರು ಇಲ್ಲ, ಒಂದೂವರೆ ಕಿಲೋಮೀಟ್ರ್ ಇದೆ ಅಷ್ಟೇ. ಹಿಂಗೆ ತೋರಿಸ್ತಾ ಇದೆ ಎರಡು ಕಿಲೋಮೀಟ್ರ್ ಅಂತ. ಒಂದೂವರೆ ಕಿಲೋಮೀಟ್ರ್ ಡ್ರಾಪ್ ಮಾಡಿಬಿಟ್ಟು ಹಾಗೆ ಹೋಗ್ಬಿಡೋಣ ಶ್ರೀಗಂಧ ಕಾವಲಿಗೆ ಪೋರ್ಟರ್ ಐಟಮ್ ತೊಗೊಂಡು. ಐದು ನಿಮಿಷ ವೆಯ್ಟ್ ಮಾಡ್ದಂಗೆ ಆಯಿತು ಈ ಆರ್ಡ್ರು ಎಕ್ಸೆಪ್ಟ್ ಮಾಡಿಕೊಂಡು ಪಿಕಪ್ ಮಾಡೋಕ್ಕೆ. ಐದು ನಿಮಿಷ ಆಯಿತು ಪಿಕಪ್ ಮಾಡುವಷ್ಟರಲ್ಲಿ. ಪೋರ್ಟರು ಮತ್ತು ರ್ಯಾಪಿಡೋ ಒಟ್ಟೊಟ್ಟಿಗೆ ಮಾಡ್ಬೋದಾ ಅಂತ ಕೇಳೋದಾದರೆ ಆರಾಮಾಗಿ ಒಟ್ಟೊಟ್ಟಿಗೆ ಮಾಡ್ಬೋದು. ಆದರೆ ಎಲ್ಲ ಟೈಮಲ್ಲೂ ಮಾಡೋಕ್ಕಾಗಲ್ಲ. ನಾವು ಹೋಗೋ ಏರಿಯಾ ಕಡೆಗೆ ಆರ್ಡ್ರುಗಳು ಬಿದ್ದರೆ ಮಾತ್ರ ಮಾಡೋಕ್ಕಾಗೋದು. ಉತ್ತರಕ್ಕೊಂದು ದಕ್ಷಿಣಕ್ಕೊಂದು ಆರ್ಡ್ರ್ ಸಿಕ್ಬಿಟ್ರೆ ಮಾತ್ರ, ನೀವು ನೋಡ್ದೇ ಏನಾದ್ರು ಆರ್ಡ್ರ್ ಎತ್ಕೊಬಿಟ್ರೆ ಪೋರ್ಟರು ಮತ್ತು ರ್ಯಾಪಿಡೋದಲ್ಲಿ ಖಂಡಿತ ಮಾತ್ರ ಡ್ರಾಪ್ ಮಾಡೋಕ್ಕೆ ಲೇಟಾಗಿ ಹೋಗುತ್ತೆ. ಕಸ್ಟಮರ್ ಮಾತ್ರ ಫುಲ್ ಕಂಪ್ಲೇಂಟ್ ಮಾಡೋಕೆ ಹೋಗ್ಬಿಡ್ತಾರೆ, ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ನಾವು ಆರ್ಡ್ರುಗಳನ್ನ ಡ್ರಾಪ್ ಮಾಡ್ಬೋದು. ಹಂಗಂತ one hour half an hour ಆ ಥರ ಲೇಟ್ ಮಾಡೋಕ್ಕೋದ್ರೆ ನಮಗೆ ರ್ಯಾಪಿಡೋದಲ್ಲಿ ಮತ್ತು ಪೋರ್ಟರಲ್ಲಿ ಎರಡರಲ್ಲೂ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ ಕಸ್ಟಮರ್ ಕೇರಿಂದ. ಅದಕ್ಕೆ ಯಾರೇ ಮಾಡೋರಿದ್ರೆ ನೋಡಿಕೊಂಡು ಏರಿಯಾಗಳು ನಿಮಗೆ ಬೆಂಗಳೂರಲ್ಲಿ ಗೊತ್ತಿರಬೇಕು. ಗೊತ್ತಿಲ್ಲದೇ ಯಾವುದು ಆರ್ಡ್ರುಗಳನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾವ ಏರಿಯಾ ಎಲ್ಲಿ ಬರುತ್ತೆ, ಯಾವ ಥರ ರೂಟಲ್ಲಿ ಹೋಗಬೇಕು ಅನ್ನೋದನ್ನ ನೀವು ಒಂದು ಸ್ವಲ್ಪ ತಿಳ್ಕೊಳ್ಳಿ. ಆ ಥರ ಮಾಡ್ತಾ ಹೋದರೆ ನಿಮಗೆ ಯಾವುದೇ ಥರ ತೊಂದರೆ ಆಗಲ್ಲ. ನೋಡಿ, ಈ ಆರ್ಡ್ರ್ ಬಂದು ನಾನು ಹೋಗೋ ಲೊಕೇಶನ್ ಕಡೆಗೇ ಸಿಕ್ತು. ಇವಾಗ ಪೋರ್ಟರು ಸಿಕ್ಕಿದ್ದು ಅದೇ ಥರನೇ, ರ್ಯಾಪಿಡೋನು ಅದೇ ಥರನೇ ಆರ್ಡ್ರ್ ಬಿದ್ದಿರೋದು. ಇದು ಶ್ರೀಗಂಧ ಕಾವಲ್ಗೆ ಹೋಗ್ತಾಯಿದ್ದೀನಿ ನಾನು ಪೋರ್ಟರಲ್ಲಿ. ಇದು ಬಂದು ಕುರುಬ್ರಳ್ಳಿಗೆ ಬಿದ್ದಿದೆ. ಆ ಕುರುಬ್ರಳ್ಳಿಯಿಂದ ಹತ್ರ ಹಂಗೆ ಆಗುತ್ತೆ, ಹಂಗೆ ಹೋಗ್ಬೋದು. ಕುರುಬ್ರಳ್ಳಿ ಕಡೆಯಿಂದ ನಾನು ರಿಂಗ್ ರೋಡ್ಗೆ ಹೋಗ್ಬಿಟ್ಟು ರಿಂಗ್ ರೋಡಿಂದ ನಾನು ಶ್ರೀಗಂಧ ಕಾವಲ್ಗೆ ಆರಾಮಾಗಿ ಹೋಗ್ಬಿಡ್ಬೋದು. ಎಂಟು ಕಿಲೋಮೀಟ್ರ್ ಇದೆ. ಬನ್ನಿ, ಈ ಆರ್ಡ್ರನ್ನ ಫುಡ್ ಆರ್ಡ್ರನ್ನ ಫಸ್ಟು ಡ್ರಾಪ್ ಮಾಡಿಬಿಡೋಣ. ಇನ್ನೊಂದು ತ್ರೀ ಮಿನಿಟ್ಸಲ್ಲಿ ಡ್ರಾಪ್ ಮಾಡಿಬಿಡ್ತೀನಿ ಫುಡ್ ಆರ್ಡರು. ಅದಾದಮೇಲೆ ಅಲ್ಲಿಗೆ ಒಂದು ಅರ್ಧ ಗಂಟೆ ಅಂತ ತೋರಿಸ್ತಾ ಇದೆ, ಟ್ರಾಫಿಕ್ ಎಲ್ಲ ಇದೆ ಅಂತ. ನೇಮ್?
Chandana.
Chandana. ಹಾಂ, ಓಕೆ ಹಾಂ okay okay. Your location showing showing here.
But location is there.
Okay, one minute one minute, I take your photo. Thank you. Location wrong ತೋರಿಸ್ತಾಯಿತ್ತು, ಅದಕ್ಕೆ ಅವ್ರಿಗೆ ಕಾಲ್ ಮಾಡಿದೆ. ಇಲ್ಲೇ ವೆಯ್ಟ್ ಮಾಡಿ ರೆಡ್ ಕಾರ್ ಹತ್ರ ಬರ್ತೀನಿ ಅಂತ ಹೇಳ್ಬಿಟ್ಟು ಪಿಕಪ್ ಮಾಡ್ಕೊಂಡು ಹೋದರು. ಈ ಆರ್ಡ್ರಿಗೆ ಮೂವತ್ತು ರೂಪಾಯಿ ಕೊಟ್ಟಿದ್ದಾರೆ, ಒಂದೂವರೆ ಕಿಲೋಮೀಟ್ರು. ಇವಾಗ ಬನ್ನಿ ಡೈರೆಕ್ಟು ನಾವು ಶ್ರೀಗಂಧ ಕಾವಲ್ಗೆ ಹೋಗೋಣ. ಇಲ್ಲಿಂದ ಏಳು ಕಿಲೋಮೀಟ್ರ್. ಯಾಕೆ ರಜಾ?
Hello madam, porter porter book ಮಾಡಿದರು. Porter porter sir. Lavanya. ಹಾಂ, ಆಪೋಸಿಟಾ? ಲಾವಣ್ಯ, ನಮ್ಗೆ ಲೊಕೇಶನ್ ಅಲ್ಲೇ ತೋರಿಸ್ತಾ ಇದೆ ಹಿಂದೆ ಇನ್ನು. ಹಾಂ, ಓಕೆ ಸರ್, thank you. ನೋಡಿ, ಒಂದು ಲೊಕೇಶನ್ ರಾಂಗ್ ಆಯಿತು ಅಂದರೆ ಎಷ್ಟೊಂದು ಕಷ್ಟ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ದಂಗೆ ಆಯಿತು. ಇಲ್ಲೇ ಐದು ನಿಮಿಷ ವೇಸ್ಟ್ ಆಯಿತು. ಓಕೆ, ಈ ಆರ್ಡ್ರಿಗೆ ಒನ್ ತರ್ಟಿ ಏಯ್ಟ್ ಅಂತ ತೋರಿಸಿದ್ದು, ಕಮಿಷನ್ ಎಲ್ಲ ಹೋಗಿ ಒನ್ ಟ್ವೆಂಟಿ ಸಿಕ್ಸ್ ಬಂದಿದೆ. ಹನ್ನೊಂದು ರೂಪಾಯಿ ನಾಲ್ಕು ಪೈಸೆ ಕಮಿಷನ್ ತಗೊಂಡಿದ್ದಾರೆ. ಓಕೆ, ಇವಾಗ ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ನೋಡಿದ್ರಲ್ಲ, ರ್ಯಾಪಿಡೋದಲ್ಲಿ ಇದೇ ಆರ್ಡ್ರ್ ಸಿಕ್ಕಿದರೆ ನಮಗೆ ಎಂಟು ಕಿಲೋಮೀಟ್ರಿಗೆ ಬರೀ ಎಂಬತ್ತು ರೂಪಾಯಿ ಬರ್ತಿತ್ತಷ್ಟೇ. ಇದರಲ್ಲಿ ನಲ್ವತ್ತಾರು ರೂಪಾಯಿ ಎಕ್ಸ್ಟ್ರಾ ಬಂದಿದೆ ಕಿಲೋಮೀಟ್ರಿಗೆ, ಎಂಟು ಕಿಲೋಮೀಟ್ರಿಗೆ. ಇದೇ ರ್ಯಾಪಿಡೋಗೂ ಮತ್ತು ಪೋರ್ಟರ್ಗೂ ಇರೋ ವ್ಯತ್ಯಾಸ ಪಾರ್ಸಲ್ ಆರ್ಡರಲ್ಲಿ. ಓಕೆ, ನೀವು ಕಾಮೆಂಟ್ ಮಾಡಿ ಯಾರಾದರೂ ಪೋರ್ಟರಲ್ಲಿ ಪಾರ್ಸಲ್ ಆರ್ಡ್ರ್ ಮಾಡ್ತಾಯಿದ್ದೀರಾ ಅಥವಾ ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರ್ ಮಾಡ್ತಾಯಿದ್ದೀರಾ ಅಂತ. ನೋಡೋಣ. ಇವಾಗ ನೆಕ್ಸ್ಟ್ ಆರ್ಡ್ರ್ ಸಿಕ್ಕಿದ ಮೇಲೆ ನಿಮಗೆ ಸಿಗ್ತೀನಿ. ಇಲ್ಲಾಂದರೆ ನಾನು ಇವಾಗ ಆರ್ ಆರ್ ನಗರಕ್ಕೆ ಹೋಗ್ತಾಯಿದ್ದೀನಿ. ಆರ್ ಆರ್ ನಗರಕ್ಕೆ ಎಂತಕ್ಕೆ ಹೋಗ್ತಾಯಿದ್ದೀನಿ ಅಂದರೆ ಇದು ಗಾಡಿನ ಸರ್ವೀಸ್ ಕೊಡೋಕೆ ಹೋಗ್ತಾಯಿದ್ದೀನಿ. ನಿಮಗೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಬರುತ್ತೆ, ಸರ್ವಿಸ್ ಕೊಡೋದು ಯಾವ ಥರ ಸರ್ವೀಸ್ ಮಾಡ್ತಾಯಿದ್ದಾರೆ ಹೆಂಗೆ ಅನ್ನೋದನ್ನ ಆ ವೀಡಿಯೋದಲ್ಲಿ ನೋಡಿ ನೀವು. ಆ ವಿಡಿಯೋ ಲಿಂಕ್ ಕೂಡ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ, ಮತ್ತು ಇಲ್ಲಿ ಐ ಕಾರ್ಡಲ್ಲಿ ಕೂಡ ಹಾಕ್ತೀನಿ, ಹೋಗಿ ಚೆಕ್ ಮಾಡ್ಬೋದು ಸರ್ವೀಸ್ ಯಾವ ಥರ ಮಾಡ್ತಾಯಿದ್ದಾರೆ ಇವಾಗ ಓಲಾ ಗಾಡಿ ಅನ್ನೋದ್ರ ಬಗ್ಗೆ. ಬನ್ನಿ, ಇವಾಗ ಅಲ್ಲಿ ಆರ್ ಆರ್ ನಗರವರೆಗೂ ಹೋಗ್ತಾ ಇರೋಣ, ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ಅಷ್ಟರಲ್ಲಿ ಅಂತ ನೋಡೋಣ. ಇವತ್ತಿನ ಟೋಟಲ್ ಅರ್ನಿಂಗ್ಸು ನಿಮಗೆ ಈ ವಿಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ. ಪೋರ್ಟರು ಮತ್ತು ರ್ಯಾಪಿಡೋದಲ್ಲಿ ಟೋಟಲ್ ಎಷ್ಟು ಅರ್ನಿಂಗ್ಸ್ ಆಯಿತು ಇವತ್ತು ಸಂಡೇ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ.
ಇವಾಗ ನಾನು ಆರ್ ಆರ್ ನಗರ್ ಬಂದಿದ್ದೀನಿ. ಅಲ್ಲಿಂದ ಒಂದು ಆರ್ಡರ್ ಬೀಳ್ತು, ಮೈಸೂರು ರೋಡಿಂದ ಆರ್ ಆರ್ ನಗರ್ಗೆ ಒಂದು ಆರ್ಡರು, ಫುಡ್ ಆರ್ಡರು. ಆ ಫುಡ್ ಆರ್ಡರ್ನ ಡ್ರಾಪ್ ಮಾಡಿಬಿಟ್ಟು ಇವಾಗ ನಾನು ಹೋಗ್ತಾಯಿದ್ದೀನಿ ಓಲಾ ಸರ್ವಿಸ್ ಸೆಂಟರ್ಗೆ. ಗಾಡಿ ಒಂದು ಸ್ವಲ್ಪ ಬ್ರೇಕ್ ಪ್ಯಾಡ್ಸು ಬೇರೆ ಎಲ್ಲ ಚೇಂಜ್ ಮಾಡಿಸ್ಬೇಕು, ಮತ್ತು ನಾಯ್ಸ್ ಬರ್ತಾಯಿದೆ ಮುಂದೆಗಡೆ ಫ್ರಂಟಲ್ಲಿ, ಅದನ್ನು ಚೆಕ್ ಮಾಡಿಸೋಣ ಅಂತ ಹೋಗ್ತಾಯಿದ್ದೀನಿ. ಮತ್ತು ನನಗೆ ಫುಡ್ ಆರ್ಡರ್ ಸಿಕ್ಕಿದ್ದು ಬಂದು ಮೈಸೂರು ರೋಡಲ್ಲಿ, ಅಲ್ಲಿಂದ ಇಲ್ಲಿಗೆ ಐದು ಕಿಲೋಮೀಟ್ರಿಗೆ ಐವತ್ತೊಂದು ರೂಪಾಯಿ ಏನೋ ಬಿಲ್ ಸಿಕ್ತು. O N D C order, ಸ್ವಿಗ್ಗಿಲೇ ಸಿಕ್ಕಿದ್ದ ಆರ್ಡರು, ಅಂದರೆ ರ್ಯಾಪಿಡೋದಲ್ಲಿ. ರ್ಯಾಪಿಡೋದಲ್ಲಿ ಎಲ್ಲ ಕಂಪ್ನಿದು ಲಿಂಕ್ ಮಾಡ್ಕೊಂಡು ಆರ್ಡ್ರ್ ಕೊಡ್ತಾಯಿದ್ದಾರೆ. ಓಲಾ, ರ್ಯಾಪಿಡೋ ಇವರೆಲ್ಲ ಅದೇ ಥರ ಮಾಡ್ತಾಯಿದ್ದಾರೆ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಯಾವುದ್ರಲ್ಲಿ ಏನು ಆರ್ಡ್ರ್ ಸಿಗುತ್ತೆ ಏನು ಹೇಳೋಕ್ಕಾಗಲ್ಲ ಈಗಿನ ಪರಿಸ್ಥಿತಿಲಿ. ಯಾವ್ದು ಆರ್ಡ್ರ್ ಸಿಗುತ್ತೆ ಅದನ್ನು ನಾವು ಹೋಗೋ ಏರಿಯಾಗಳಿಗೆ ಕಂಫರ್ಟಬಲ್ ಆಗಿ ಸಿಕ್ಕಿದ್ರೆ ಎತ್ಕೊಂಡು ಮಾಡಬೇಕಷ್ಟೆ. ಓಕೆ, ಓಲಾ ಸರ್ವಿಸ್ ಸೆಂಟರ್ ಅಂತ ತೋರಿಸ್ತಿದ್ದೇನೆ ಆರ್ ಆರ್ ನಗರದಲ್ಲಿ. ಓಕೆ, ಗಾಡಿ ಸರ್ವಿಸ್ ಎಲ್ಲ ಮುಗೀತು. ಇವತ್ತಿನ ಅರ್ನಿಂಗ್ಸ್ ಬಂದು ರ್ಯಾಪಿಡೋದಲ್ಲಿ ತೋರಿಸ್ತೀನಿ, ಟೂ ಏಯ್ಟಿ ರುಪೀಸ್ ಆಗಿದೆ ಇವತ್ತಿನ ಅರ್ನಿಂಗ್ಸು. ಮತ್ತು ಪೋರ್ಟರಲ್ಲಿ ಬಂದು ಒಂದೇ ಆರ್ಡ್ರ್ ಮಾಡಿರೋದು ಒನ್ ಟ್ವೆಂಟಿ ಸಿಕ್ಸ್ ರುಪೀಸು. ನಿಮ್ಗೆ ಇಲ್ಲೇ ಕಾಣಿಸ್ತಾ ಇರ್ಬೋದು, ಲಾಗಿನ್ ಲಾಗೌಟ್ ಆಗೋಗಿದೆ. ಒನ್ ಟ್ವೆಂಟಿ ಸಿಕ್ಸ್ ರುಪೀಸ್ ಪೋರ್ಟರಲ್ಲಿ, ಮತ್ತು ಟೂ ಏಯ್ಟಿ ರುಪೀಸು ರ್ಯಾಪಿಡೋದಲ್ಲಿ. ಟೋಟಲ್ಲು ನಾನ್ನೂರ ಆರು ರೂಪಾಯಿ ಆಗಿದೆ ಇವತ್ತಿನ ಅರ್ನಿಂಗ್ಸು ಸಂಡೇಲಿ. ಪರವಾಗಿಲ್ಲ, ಇವತ್ತು ಸರ್ವೀಸು ಆದಂಗಾಯಿತು, ಈ ಕಡೆ ಅರ್ನಿಂಗ್ಸ್ ಆದಂಗೂ ಆಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಪೋರ್ಟರು ಮತ್ತು ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡರ್ಗೆ ಎಷ್ಟು ಅಮೌಂಟ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ, ಮತ್ತು ಅರ್ನಿಂಗ್ಸ್ ಎಷ್ಟಾಗಿದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day, bye bye, take care. ನಾನು.